ತುಂಗಾ ತೀರದಿ ನಿಂತ ಸುಯತಿ ವರನಾರೆ ಪೇಳಮ್ಮಯ್ಯ ಪೇಳಮ್ಮಯ್ಯ. ಸಂಗೀತ ಪ್ರಿಯ ಮಂಗಳ ಸುಗುಣ ತರಂಗ ಮುನಿಕುಲೋ ತುಂಗ ಕಾಳಮ್ಮ. ತುಂಗಾ ತೀರದಿ ನಿಂತ ಯತಿವರ.
ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನುಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ ಮಾಡುವ ನಮಸ್ಕಾರಗಳು. ರಾಮರಾವ್ 7019 ಯೂಟ್ಯೂಬ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ನಾವೀಗ ಬಂದಿದ್ದೀವಿ ನೆಲಮಂಗಲದಲ್ಲಿ ಬ್ರಾಹ್ಮಣ ಬೀದಿಯಲ್ಲಿರುವಂಥ ಶ್ರೀ ಗುರುರಾಘವೇಂದ್ರರ ಮಠಕ್ಕೆ ಬಂದಿದ್ದೀವಿ. ವಿಶೇಷ ಏನಪ್ಪ ಅಂತ ಅಂದರೆ ನಿಮ್ಗೆ ಗೊತ್ತಿದೆ, ಶ್ರೀ ಗುರು ರಾಘವೇಂದ್ರ 354ನೇ ಆರಾಧನಾ ಮಹೋತ್ಸವ ಆಗಸ್ಟ್ 10, 11, 12 ಭಾನುವಾರ, ಸೋಮವಾರ, ಮಂಗಳವಾರ ಒಂದು ಕಾರ್ಯಕ್ರಮ ನಡೆದಿರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಬಂದು ರಾಯರ ಅನುಗ್ರಹವನ್ನು ಪಡೆದಿರ್ತಾರೆ, ಪ್ರಸಾದವನ್ನು ಪಡೆದಿರ್ತಾರೆ. ಅದನ್ನು ವರ್ಣನೆ ಮಾಡೋದಕ್ಕೆ ಸಾಲದು. ಯಾಕೆ ಅಂತಂದರೆ ಈ ಕಲಿಯುಗದಲ್ಲಿ ರಾಯರು 700 ವರ್ಷಗಳು ಭೂಮಿಯಲ್ಲಿ ಸಂಚಾರ ಮಾಡ್ತಿರ್ತಾರೆ. ಈಗಾಗಲೇ 354 ಆದರೂ ಇನ್ನೂ 350 ವರ್ಷ ತಲತಲಾಂತರಗಳಿಂದ ನಮ್ಮನ್ನೆಲ್ಲ ಕಾಯ್ತಾರೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕೆಂದರೆ ನಂಬಿ ಕೆಟ್ಟವರಿಲ್ಲವೋ ಈ ರಾಯರನ್ನ ಅಂತ ಹೇಳ್ತಾರಲ್ಲ, ಹಾಗೆ ರಾಯರ ಅನುಗ್ರಹ ಪ್ರತಿಯೊಬ್ಬರಿಗೂ ಇರೋದ್ರಿಂದ ರಾಯರ ಒಂದು ಫೋಟೋ ಮನೆಗೆ ಬರಬೇಕು ಅನ್ನೋ ಅದೊಂದು ಆಶೀರ್ವಾದ ಅಂತೆ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ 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 mantralaya ಗುರುರಾಘವೇಂದ್ರ ಕೃಪೆ ಯಾರಿಗೆ ತಾನೇ ಬೇಡ, ಎಲ್ರಿಗೂ ಬೇಕೇ ಬೇಕು. ಯಾಕೆಂದರೆ ಈ ರಾಯರ ಒಂದು ಮಂತ್ರಾಕ್ಷರಿಯ ಪ್ರಭಾವ ಅಷ್ಟು, ಪರಿಮಳ ಪ್ರಸಾದದ ಪ್ರಭಾವ ಅಷ್ಟಿರುತ್ತೆ. ಯಾಕೆ ಅಂದರೆ ರಾಯರೇ ಏನೋ ಒಂದು ತೊಂದರೆ ಆಗಿದೆ, ಅದನ್ನು ನೀವೇ ಪಾರು ಮಾಡಬೇಕು ಅಂತ ಕೇಳಿಕೊಂಡ್ರೆ ಸಾಕು, ರಾಯರವರ ಕೂಡಲೇ ಅವರ ಒಂದು ಕರೆಗೆ ಹೋಗೊಟ್ಟು ಬಂದು ಅವರನ್ನ ಕಾಪಾಡ್ತಾರೆ. ರಾಯರ ಮುಂದೆ ನಿಂತು ರಾಯರೇ ನನ್ನಲ್ಲಿ ಕಷ್ಟಗಳಿದೆ ಅಂತ ಹೇಳೋದು ಬೇಡ, ಕಷ್ಟಗಳಿಗೆ ಹೇಳಬೇಕು ನನ್ನಲ್ಲಿ ರಾಯರಿದ್ದಾರೆ ಅಂತ. ಈ ಗುರುಸಾರ್ವಭೌಮರ ಆರಾಧನಾ ಮಹೋತ್ಸವಕ್ಕೆ ರಾಘವೇಂದ್ರ ಗುರುಸಾರ್ವಭೌಮ ಸೇವಾ ಟ್ರಸ್ಟ್ ಬ್ರಾಹ್ಮಣರ ಬೀದಿ ನೆಲಮಂಗಲ ವತಿಯಿಂದ ಪದಾಧಿಕಾರಿಗಳಾದಂಥ ಶ್ರೀ ತಿರುಮಲರಾವ್ ಕುಲಕರ್ಣಿಯವರು, ಉಪಾಧ್ಯಕ್ಷರಾದಂಥ ಎಚ್.ಎಸ್. ಪ್ರಮೋದ್ ಅವರು, ಕಾರ್ಯದರ್ಶಿಯಾದಂಥ ಎನ್.ಟಿ. ರಾಜೀವ್ ಅವರು, ಸಹ ಕಾರ್ಯದರ್ಶಿ ವಾದಿರಾಜ ಅವರು, ಖಜಾಂಚಿ ಎನ್.ಕೆ. ಗುರುರಾಜ್ ಅವರು ಹಾಗೂ Gururaj Joshi, Sanjeev Kumar, Shri H S. Krishna, N R. Ragendra, Amit Kulkarni, Shrimati Smita Jagannath ಅವರು, ಹಲವಾರು ಸ್ವಯಂ ಸೇವಕರು ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿರ್ತಾರೆ. ಆಗಸ್ಟ್ 9ನೇ ತಾರೀಕು ಶನಿವಾರದಿಂದ ಸಂಜೆಯಿಂದಲೇ ಕಾರ್ಯಕ್ರಮ ಪ್ರಾರಂಭ ಆಗಿರುತ್ತೆ. ಧ್ವಜಾರೋಹಣ, ಗೋ ಪೂಜೆ, ಧನಧಾನ್ಯ ಲಕ್ಷ್ಮೀ ಪೂಜೆ, ಪಲ್ಲಕ್ಕಿ ಸೇವೆ, ಅಷ್ಟಾವಧಾನ, ಮಂಗಳಾರತಿ, ತೀರ್ಥ ಪ್ರಸಾದ ಆಗುತ್ತೆ. ಅದಾದ ನಂತರ 10ನೇ ತಾರೀಕು ಭಾನುವಾರ ಬೆಳಗ್ಗೆ ಪೂರ್ವಾರಾಧನೆ, ಬೆಳಗ್ಗೆ 8 ಗಂಟೆಗೆ ಪಂಚಾಮೃತ ಅಭಿಷೇಕ, ಪಾದಪೂಜೆ, ಕನಕಾಭಿಷೇಕ ಪೂಜೆಗಳು, ಮಂಗಳಾರತಿ, ತೀರ್ಥ ಪ್ರಸಾದ ಆಗುತ್ತೆ. ಸಂಜೆ 6:30ಕ್ಕೆ ಚಿರಂಜೀವಿ ಆರ್ ಕೌಶಿಕ್, ಎಚ್.ಎಸ್. ಬದ್ರಿನಾಥ್ ಮತ್ತು ಬಿ.ವಿ. ಗುರುಪ್ರಸಾದ್ ರವರಿಂದ ವೇಣುವಾದನ ಕಾರ್ಯಕ್ರಮ ಇರುತ್ತೆ. ಹಾಗೆಯೇ ದಿನಾಂಕ 11/8/2025 ಸೋಮವಾರ ಮಧ್ಯಾರಾಧನೆ. ಅವತ್ತಿನ ದಿವಸ ಬೆಳಗ್ಗೆ 8 ಗಂಟೆಗೆ ಪಂಚಾಮೃತ ಅಭಿಷೇಕ, ಪಾದಪೂಜೆ, ಕನಕಾಭಿಷೇಕ ಪೂಜೆಗಳು, ಮಂಗಳಾರತಿ, ತೀರ್ಥ ಪ್ರಸಾದ. ಸಂಜೆ 6:30ಕ್ಕೆ ಪ್ರಸನ್ನ ಮತ್ತು ಸಂಗಡಿಗರು ಬೆಂಗಳೂರು ಇವರಿಂದ ಮ್ಯಾಂಡಲಿನ್ ವಾದನ ಹಾಗೆ ವೇಣುವಾದನ ಕಾರ್ಯಕ್ರಮ ಇರುತ್ತೆ. ಇದಾದ ನಂತರ ಪಲ್ಲಕ್ಕಿ ರಥೋತ್ಸವ, ಅಷ್ಟಾವಧಾನ, ತೊಟ್ಟಿಲು ಸೇವೆ, ಮಂಗಳಾರತಿ, ಪ್ರಸಾದ, ತೀರ್ಥ ಪ್ರಸಾದ ವಿನಿಯೋಗ ಎಲ್ಲವೂ ಸಾಂಗೋಪಾಂಗವಾಗಿ ನಡೆಯುತ್ತೆ. ಅದಾದ ನಂತರ 12ನೇ ತಾರೀಕು ಮಂಗಳವಾರ ಉತ್ತರಾರಾಧನೆ ಕಾರ್ಯಕ್ರಮ. ಅವತ್ತಿನ ದಿವಸ ಬೆಳಗ್ಗೆ 8 ಗಂಟೆಗೆ ಪಂಚಾಮೃತಾಭಿಷೇಕ, ಪಾದಪೂಜೆ, ಕನಕಾಭಿಷೇಕ ಪೂಜೆ ಎಲ್ಲ ನಡೆಯುತ್ತೆ. ಅದಾದ ನಂತರ 11 ಗಂಟೆಗೆ ರಾಜಬೀದಿಗಳಲ್ಲಿ ಪಟ್ಟಣದಲ್ಲೆಲ್ಲ ಗುರುರಾಜರ ರಥೋತ್ಸವ ಮೆರವಣಿಗೆ ನಡೆಯುತ್ತೆ. ಅಷ್ಟಾವಧಾನ, ತೊಟ್ಟಿಲು ಸೇವೆ, ಮಂಗಳಾರತಿ, ತೀರ್ಥ ಪ್ರಸಾದ ಆಗಿ ಸಂಜೆ ಭಾರತೀ ರಮಣ ಭಜನಾ ಮಂಡಳಿ ಹಾಗೂ ಪಾಂಡುರಂಗ ಭಜನಾ ಮಂಡಳಿ ವತಿಯಿಂದ ಭಜನಾ ಕಾರ್ಯಕ್ರಮ ಇದ್ದು ಎಲ್ಲ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿರುತ್ತೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಭಕ್ತಾದಿಗಳು, ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು, ಭಕ್ತಾದಿಗಳೆಲ್ಲ ಬಂದು ತನು ಮನ ಧನ ಸಹಾಯ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿರ್ತಾರೆ. ಎಲ್ಲರಿಗೂ ರಾಯರು ಸನ್ಮಂಗಳವನ್ನು ಉಂಟು ಮಾಡಲಿ.
ತೆಲುವ ಸುಮುಖ ಭಣೆಯಲಿ ತಿಲಕನಾಮಗಳು ನೋಡಮಯ ನೋಡಮಯ. ಜಲಜಮಣಿಯು ಕೊರಳಲಿ ತುಳಸಿ ಮಾಲೆಗಳು ನೋಡಮಯ ನೋಡಮಯ ಸುಲಲಿತ ಕಮಂಡಲ ಕೊರಳಲಿ ತುಳಸಿ ಮಾಲೆಗಳು ನೋಡಮಯ ನೋಡಮಯ ಸುಲಲಿತ ಕಮಂಡಲ ದಂಡವ ಧರಿಸಿ ಗನ್ಯಾರೆ ಪೇಳಮಯ ಪೇಳಮಯ ಹಳಗಿರಣ್ಯಕನಲ್ಲಿ ಜನಿಸಿದ ಪ್ರಹ್ಲಾದನು ತಾನಿಲ್ಲಿಗನಮ್ಮ ತುಂಗಾ ತೀರದಿ ನಿಂತ ಯತಿವರನ್ಯಾರೇ ಪೇಳಮಯ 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 ಪೇಳಮಯ.
ಶ್ರೀಮಠದಲ್ಲಿ ಪ್ರತಿ ಗುರುವಾರ ದೀಪಾರಾಧನೆ, ವಿಶೇಷ ಕಾರ್ಯಕ್ರಮಗಳು ಇರುತ್ತೆ. ಹಾಗೆ ವರ್ಷ ಪೂರ್ತಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಉಪಕರ್ಮದಿಂದ ಹಿಡಿದು ವೈಕುಂಠ ಏಕಾದಶಿ, ಶ್ರೀರಾಮನವಮಿ, ಹಾಗೆ ಗುರುಪೂರ್ಣಿಮೆ, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಅತಿ ಉತ್ಸುಕತೆಯಿಂದ ಭಕ್ತಿಪೂರ್ವಕವಾಗಿ ಎಲ್ಲವನ್ನು ಆಚರಣೆ ಮಾಡ್ತಾ ಬಂದಿರ್ತಾರೆ. ಪ್ರತಿ ವರ್ಷ ರಾಯರ ಭಕ್ತರು ಹೆಚ್ಚಾಗ್ತಾ ಇದ್ದಾರೆ. ಮಧ್ಯಾರಾಧನೆ ದಿವಸ ಸಂಜೆ ಶ್ರೀಮಠದಲ್ಲಿ ಪ್ರಾಕಾರೋತ್ಸವವನ್ನು ಮಾಡ್ತಾರೆ, ರಾಯರ ರಥೋತ್ಸವವನ್ನು ಮಾಡ್ತಾರೆ, ಪಲ್ಲಕ್ಕಿ ಉತ್ಸವವನ್ನು ಮಾಡ್ತಾರೆ. ಅದಾದ ನಂತರ ತೊಟ್ಟಿಲು ಸೇವೆಗಳನ್ನು ಮಾಡಿ ರಾಯರನ್ನು ಸಂತುಷ್ಟಿಗೊಳಿಸ್ತಾರೆ. ಮುಖ್ಯವಾಗಿ ಶ್ರೀ ರಾಮಚಂದ್ರ ಪ್ರಭುವನ್ನು, ಶ್ರೀ ಕೃಷ್ಣ ಪರಮಾತ್ಮನನ್ನು, ಹಾಗೆ ಮುಖ್ಯ ಪ್ರಾಣದೇವರನ್ನು, ಹಾಗೆ ಶ್ರೀ ರಾಯರನ್ನು ಅಂದು ಸಂತುಷ್ಟಿಗೊಳಿಸಿ ಗುರುಗಳ ಕೃಪೆಗೆ ಪಾತ್ರರಾಗಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ತಮ್ಮ ಭಕ್ತಿಯನ್ನು ಹೇಗೆ ಸಮರ್ಪಣೆ ಮಾಡಿರ್ತಾರೆ ಅಂತ ಹೇಳಲಿಕ್ಕೆ ಆಗದು. ಅಷ್ಟು ಮಟ್ಟಿಗೆ ಈ ರಾಯರ ಒಂದು ಭಕ್ತರು ತಮ್ಮ ಸೇವಾ ಕೈಂಕರ್ಯಗಳನ್ನು ಯಥಾ ವಿಧಿ ವಿಧಾನವಾಗಿ ನಡೆಸಿರ್ತಾರೆ.
ಸುಂದರ ಚರಣದ್ವಂದ್ವ ಸುಭಕುತಿಗಳಿಂದ ನೋಡಮಯ ನೋಡಮಯ ವಂದಿಸಿ ಸ್ತುತಿಸುವ ಭೂಮಿ ಸುರದಿಂದ ನೋಡಮಯ ನೋಡಮಯ.
ಮಯ ನೋಡಮಯ್ಯ, ವಂದಿಸಿ ಸ್ತುತಿಸುವ ಭೂಮಿ ಸುರದಿಂದ ನೋಡಮಯ್ಯ ನೋಡಮಯ್ಯ. ಚಂದದಿಂದಲಂಕೃತರಾಗಿ ಶೋಭಿಸುವವರ ನೋಡಮಯ್ಯ ನೋಡಮಯ್ಯ. ಹಿಂದೆ ವ್ಯಾಸ ಮುನಿಯಂದೆನಿಸಿದ ಕರ್ಮಂದಿಗಳ ರಸಯತೀಂದ್ರ ಕಾಣಮ್ಮ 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 ಕಾಣಮ್ಮ. ತುಂಗಾ ತೀರದಿ ನಿಂತ ಯತಿವರನ್ಯಾರೇ ಪೇಳಮಯ್ಯ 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 ಪೇಳಮಯ್ಯ.
ಜಿಯ ನೀನಲ್ಲದೆ ಇನ್ನಾರು ಕಾಯುವರು, ಜಿಯ ನೀನಲ್ಲದೆ ಇನ್ನಾರು ಕಾಯುವರು. ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಜಿಯ ನೀನಲ್ಲದೆ ಇನ್ನಾರು ಕಾಯುವರು, ಜಿಯ ನೀನಲ್ಲದೆ ಇನ್ನಾರು ಕಾಯುವರು. ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಸಹ್ಲಾದಣ್ಣನೆ ಬಾರು ಪ್ರಹ್ಲಾದ ರಾಯ ಬಾರೋ, ಸಹ್ಲಾದಣ್ಣನೆ ಬಾರು ಪ್ರಹ್ಲಾದ
ಬಂದು ಕೈ ಬಿಡಿ ನೀಯನ್ನ ಯತಿವರೇಣ್ಯ, ಬಂದು ಕೈ ಬಿಡಿ ನೀಯನ್ನ. ಬಂದು ಕೈ ಬಿಡಿದೆನ್ನನುದ್ಧರಿಸೆಂದು ಪ್ರಾರ್ಥಿಪೆನಯ್ಯ ದಶರಥ, ಬಂದು ಕೈ ಬಿಡಿದೆನ್ನನುದ್ಧರಿಸೆಂದು ಪ್ರಾರ್ಥಿಪೆನಯ್ಯ ದಶರಥ. ಕಂದನನು ನಿಜ ಹೃದಯ ಕಮಲದಿ, ಕಂದನನು ನಿಜ ಹೃದಯ ಕಮಲದಿ ಬಂಧನದಿ ಬಿಗಿದಿಟ್ಟ ಗುರುವರ ಬಂದು.
ಬಾರು ಪ್ರಹ್ಲಾದಣ್ಣನೆ ಬಾರು ಪ್ರಹ್ಲಾದ ರಾಯ ಬಾರು. ಬಾಲ್ಮೀಕ ರಾಜನಾಗಿ ಮೆರೆವಂತ ಪ್ರಭುವೇ ಬಾರು, ಬಾಲ್ಮೀಕ ರಾಜನಾಗಿ ಮೆರೆವಂತ ಪ್ರಭುವೇ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ.
ಪಂಕಜನಾಭನಿಗೆ ಪಾಂಚಾಲಿ ರಕ್ಷಕಗೆ ಲಂಕೆಯನು ವಿಭೀಷಣನಿಗಿತ್ತವಗೆ ಕುಂಕುಮಾಂಕಿತನಿಗೆ ಕುವಲಯ ನೇತ್ರನಿಗೆ ಬಿಂಕದಲ್ಲಿ ಮೆರೆವ ನರಸಿಂಹಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಭಕ್ತವತ್ಸಲನಿಗೆ ಭವ ದುಃಖ ದೂರನಿಗೆ ಮುಕ್ತಿದಾಯಕಗೆ ಚಿನ್ಮಯ ರೂಪಗೆ ಮಿತ್ರೆ ರುಕ್ಮಿಣಿಗೆ ಸತ್ಯಭಾಮೇ ಅರಸನಿಗೆ ನಿತ್ಯ ಕಲ್ಯಾಣ ಶ್ರೀ ಹಯವದನಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಬಾರೋ ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ತುಂಗಾವಾಸ ಮುನಿಪುಂಗವನೀ ಭಕ್ತ ಜಂಗುಳಿ ಪಾಲಿಸಲು ಸಂಗೀತ ಪ್ರಿಯನೇ ಬಾರೋ. ತುಂಗಾವಾಸ ಮುನಿಪುಂಗವ ನೀ ಭಕ್ತ ಜಂಗುಳಿ ಪಾಲಿಸಲು ಸಂಗೀತ ಪ್ರಿಯನೇ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ.